ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಬೆಳ್ಳಿ ಮೋಡ ತಳ್ಳಿ ಚಂದಿರ ಬಂದಂತೆ ನನ್ನ ಬೆಳ್ಳಿ ಗೊಂಬೆ ಬರುತ್ತಾಳೆ, ಕಾಯುವೆ ಅವಳ ಪ್ರೀತಿಗಾಗಿ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಹೂವ ನಗುವಿನವಳು, ಹೃದಯ ಬೆಳಗುವವಳು, ಮಿಂಚು ಮಿಂಚಿನಂತೆ ಕಂಗಳು, ಬಳೆಯ ಸದ್ದಿನೊಳಗೆ ಬಲೆಯ ಬೀಸಿದವಳು, ಹೆಜ್ಜೆ ನೋಡು ನವಿಲುಗಳು, ನನ್ನೋಳು ನಡೆದಾಡೋ ಈ ದಾರಿಗೆ ನನ್ನೆದೆಯ ಹಣತೇನ ಹಚ್ಚುವೆ, ಅವಳೆದೆಯ ಮಡಿಲಲ್ಲಿ ನಾ ಮಲಗಲು ಹಗಲಿರುಳು ಕಣ್ಮುಚ್ಚಿ ಕಾಯುವೆ, ನನ್ನುಸಿರು ಅವಳಲ್ಲಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಆಸೆ ಬೆಳೆಸಿದವಳು, ಪ್ರೀತಿ ಕಲಿಸಿದವಳು, ಎಲ್ಲೇ ಇದ್ದು ಎಲ್ಲೂ ಕಾಣಲು, ಹೃದಯ ತೆರೆದಳಿವಳು, ಬಯಕೆ ಬರೆದಳಿವಳು, ದೂರ ಇದ್ದು ಉಸಿರಾಡಲು, ನಾಳೆಗಳು ನನ್ನೋಳ ಹೆಸರಲ್ಲಿದೆ, ಕನಸಿನ ಮನೆ ಕಟ್ಟಿ ಹಾಡುವೆ, ಕಾಲಾನೇ ನನ್ನೋಳ ಕಾಲಡಿದೆ, ಬದುಕೆಲ್ಲ ಅವಳಲ್ಲೇ ಬಾಳುವೆ, ನನ್ನೋಳೆ ನಾನಾಗುವೆ. ಕಣ್ಣಿನಲ್ಲಿ ಕನಸಿದೆ, ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಬೆಳ್ಳಿ ಮೋಡ ತಳ್ಳಿ ಚಂದಿರ ಬಂದಂತೆ ನನ್ನ ಬೆಳ್ಳಿ ಗೊಂಬೆ ಬರುತ್ತಾಳೆ, ಕಾಯುವೆ ಅವಳ ಪ್ರೀತಿಗಾಗಿ. ಲ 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 ಲ. ಸ್ನೇಹಿತರೆ, ಈ ಒಂದು ಮಧುರವಾದ ಹಾಡು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಡು ಇಷ್ಟ ಆಗಿದ್ರೆ ಓಕೆನಾ? ಪ್ಲೀಸ್ ಏನೋ ಒಂದು ಸಾಂಗ್ಗಳು ಹೇಳ್ಕೊಂಡು ಇದ್ದೀನಿ, ನೀವು ಸಾಂಗ್ಗಳನ್ನು ಕೇಳಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡ್ತೀರಾ ಅಲ್ವಾ ಫ್ರೆಂಡ್ಸ್? ನನಗೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಡು ಹೆಂಗಿತ್ತು, ಹೇಗೆ ಹೇಳಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ. Thank you so much. ನೀವು ಇಷ್ಟೊತ್ತಿಂದ ನನ್ನ ಹಾಡುಗಳನ್ನು ಕೇಳಿ ಎಂಜಾಯ್ ಮಾಡ್ತಾ ಇರೋದಕ್ಕೆ thank you. ಶುಭರಾತ್ರಿ ಎಲ್ಲರಿಗೂ. ಬರ್ತೀನಿ, ಮತ್ತು ನಾಳೆ ಸಿಗ್ತೀನಿ. Thank you, bye, love you all, bye, good night, sweet dreams.